ರಾಜ್ಯದಲ್ಲಿ ಶೇಕಡ 80ರಷ್ಟು ಗಣತಿ ಮುಗಿದಿದೆ. ಇದು ಜಾತಿ ಗಣತಿಯಲ್ಲ, ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಗಣತಿ ಎಂದು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಹೇಳಿದ್ದಾರೆ. ಉಡುಪಿಯಲ್ಲಿ ಮಾತನಾಡಿದ ಸಚಿವ ಲಾಡ್ ಅವರು, ಸಿದ್ದರಾಮಯ್ಯ ಅಥವಾ ಸರ್ಕಾರ ಸಮಾಜವನ್ನ ಒಡೆದಿಲ್ಲ, ಕೇಂದ್ರ ಸರ್ಕಾರವು ಗಣತಿ ಮಾಡಲು ಹೊರಟಿದೆಯಲ್ಲ, ಆರ್ಥಿಕವಾಗಿ ಹಿಂದುಳಿದವರಿಗೆ ಶೇಕಡ 10 ಮೀಸಲಾತಿ ಕೇಂದ್ರ ಸರ್ಕಾರ ಕೊಟ್ಟಿಲ್ವಾ, ಯಾರಾದ್ರೂ ಪ್ರತಿಭಟನೆ ಹೋರಾಟ ಮಾಡಿದ್ದಾರಾ ಎಂದವರು ಪ್ರಶ್ನಿಸಿದ್ದಾರೆ. ಬಿಗ್ ಬಾಸ್ ನೆಟ್ ಬೋಲ್ಟ್ ವಿಚಾರಕ್ಕೆ ಸಂಬಂಧಿಸಿದ ಪ್ರಶ್ನೆಗೆ ಉತ್ತರಿಸಿದ ಅವರು, ಈ ಬಗ್ಗೆ ನನಗೆ ಮಾಹಿತಿ ಇಲ್ಲ ಎಂದಿದ್ದಾರೆ. ಅಲ್ಲಿ ಪರಿಸರ ಕ್ಲಿಯರೆನ್ಸ್ ಇರಲಿಲ್ಲ, ಉಪಮುಖ್ಯಮಂತ್ರಿಗಳು ಒಂದು ವ್ಯವಸ್ಥೆಗೆ ತಂದಿದ್ದಾರೆ, ಉದ್ದೇಶಪೂರ್ವಕವಾಗಿ ನಾವೇನು ನಿಲ್ಲಿಸುವ ಅವಶ್ಯಕತೆ ಇಲ್ಲ, ನೋಟಿಸ್ಗಳನ್ನ ಕೊಟ್ಟಿರುತ್ತಾರೆ ಎಂದಿದ್ದಾರೆ. ಡಿಕೆಶಿ ಅವರ ಮುಂದಾಳತ್ವದಲ್ಲಿ ಸಮಾಧಾನ ಮಾಡಿ ವ್ಯವಸ್ಥೆ ಮಾಡಿದ್ದಾರೆ. ನಟ್ಟು ಬೋಲ್ಟ್ ಮಾತನಾಡಿರುವ ಡೈಲಾಗ್ ಬಹಳ ಹಳೆಯದು ಎಂದವರು ಪ್ರತಿಕ್ರಿಯಿಸಿದ್ದಾರೆ.
ಮಾಡಿದ್ದೀವಿ, 70-80% ಮೇಲೆ ಆಲ್ರೆಡಿ ಆಗಿಬಿಟ್ಟಿದೆ. ನೋಡಿ, ಇದು ಯಾವುದು ಜಾತಿ ಗಣತಿ ಅಲ್ಲ, ಇದು ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಇರ್ತಕ್ಕಂಥ ಇದು ಒಂದು ಏನು ಸಮೀಕ್ಷೆ ಇದೆ. ಇದು ಭಾಳ ಬ್ಯೂಟಿಫುಲ್ ಆಗುತ್ತೆ. ಇದರಲ್ಲಿ ಸಿದ್ದರಾಮಯ್ಯನವರಾಗಿರಲಿ, ಸರ್ಕಾರ ಆಗಿರಲಿ, ಸಮಾಜಗಳು ಹೊಡೆದಾರೆ, ಸಮಾಜಗಳು ಹೊಡೆದಾರೆ ಅಂತಕ್ಕಂಥ ಏನು ಸುಳ್ಳು ಹೇಳ್ಕೊಂಡು ತಿರುಗಾಡ್ತದೆ BJPಯವರು. ಇವತ್ತು ಕೇಂದ್ರ ಸರ್ಕಾರನೇ ಮಾಡ್ತಾ ಇದೆಯಲ್ಲ, ಅದು ಅಲ್ಲಿರ್ತಕ್ಕಂಥದ್ದು ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಇಲ್ಲ, ಫಾರೆಸ್ಟ್ ಕ್ಲಿಯರೆನ್ಸ್ ಅಂತಕ್ಕಂಥ ಒಂದು ವಾದ. ಅದಾದಮೇಲೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಹೋಗ್ಬಿಟ್ಟು ಅದನ್ನು ಸಮಜಾಯಿಸಿ ಏನೋ ಒಂದು ವ್ಯವಸ್ಥೆಗೆ ತಂದಿದ್ದಾರೆ. ಸೊ ಅದು ಖಂಡಿತವಾಗ್ಲೂ ಬಿಗ್ ಬಾಸ್ ನಡೀತಕ್ಕಂಥದ್ದು ಉದ್ದೇಶಪೂರ್ವಕವಾಗಿ ಏನು ನಾವು ಹೋಗಿ ನಿಂದ್ರಿಸ್ತಕ್ಕಂಥದ್ದೇನು ಅವಶ್ಯಕತೆ ಇರಲಿಲ್ಲ. I think ಯಾರು ನಮ್ಮ ಖಂಡ್ರೆ ಸಾಹೇಬರು ಯೂಶಲಿ ನೋಟಿಸ್ಗಳೆಲ್ಲ ಕೊಟ್ಟಿರ್ತಾರೆ. ಸೊ ಅದಾದ ನಂತರ ಇವತ್ತು DK Shivakumar ಒಂದು ಸಾಹೇಬರು ಹೋಗಿ ನೇತೃತ್ವದಲ್ಲಿ ಅವ್ರ ಮುಂದಾಳತ್ವದಲ್ಲಿ ಅದೇನೋ ಸಮಾಧಾನ ಮಾಡಿ ಒಂದು ವ್ಯವಸ್ಥೆಗೆ ಪ್ರಾರಂಭ ಮಾಡಿದ್ದಾರೆ. So we should welcome it.